ಸದ್ಯ ದೇಶದಲ್ಲಿ ಆಪರೇಷನ್ ಸಿಂಧೂರ ಅನ್ನೋ ವಿಚಾರ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜನ ದೇಶದ ದೇಶದಾದ್ಯಂತ ಎಲ್ಲಾ ಜನರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಇದಕ್ಕೆ ಪ್ರತ್ಯೇಕವಾಗಿ ಎಲ್ಲಾ ಕಡೆ ಕೂಡ ತಿರಂಗ ಯಾತ್ರೆ ನಡೀತಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಬೆಂಗಳೂರಿನಲ್ಲೂ ಕೂಡ ಬಿಜೆಪಿ ವತಿಯಿಂದ ತಿರಂಗ ಯಾತ್ರೆ ನಡೀತು. ಈ ತಿರಂಗ ಯಾತ್ರೆಯಲ್ಲಿ ಒಂದು ಹಿರಿಯ ವಯಸ್ಕರಾದ ಅಜ್ಜಿ ಕೂಡ ಭಾಗವಹಿಸಿದ್ರು. ಅವರು ಕೂಡ ಇಲ್ಲಿ ಕಾಲ್ನಡಿಗೆಯನ್ನ ಹಾಕಿದ್ದಾರೆ. ಎಲ್ಲಾ ಒಂದು ಯುವಕರಿಗೂ ಕೂಡ ಒಂದು ಸ್ಫೂರ್ತಿಯಾಗಿ ಅಜ್ಜಿಯವರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಅವರ ಏಜ್ ಎಷ್ಟು, ಅವರ ಬಗ್ಗೆ ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ಅಜ್ಜಿ ನಮಸ್ತೆ, ನಿಮ್ ವಯಸ್ಸೆಷ್ಟು, ಯಾವ ಊರಿಂದ ಬಂದಿದ್ದೀರಾ?
ನಮ್ದು ವಯಸ್ಸ ನೂರ ಮೂರು ವರ್ಷ. ನೂರ ಮೂರು ವರ್ಷ. ತಿಪಟೂರು, ತಿಪ್ಟೂರಿಂದ ತಿಪಟೂರು, ತಿಪಟೂರು ತಾಲೂಕು ಕಿಪ್ನಳ್ಳಿ, ತಿಮ್ಲಾಪುರ. ನಾವು ಯಾದಕ್ಕೋಸ್ಕರ ಬಂದಿದ್ದೀನಿ ಅಂತಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಮ್ಮ.
ಇವತ್ತು ತಿರಂಗ ಯಾತ್ರೆ ಇತ್ತು. ಈ ತಿರಂಗ ಯಾತ್ರೆಗೆ ಭಾಗವಹಿಸ್ಬೇಕು ಅಂತಾನೆ ಬಂದ್ರ, ಬೇರೆ ಕಾರ್ಯಕ್ರಮಕ್ಕೆ ಏನಾದ್ರೂ ಬಂದಿದ್ರ ಇಲ್ಲಿ ಬೆಂಗಳೂರಿಗೆ?
ಇಲ್ಲ ಇಲ್ಲ, ಇದಕ್ಕೋಸ್ಕರ ಉದ್ದೇಶಪಟ್ಟು ಬಂದದ್ದು. ನಮ್ಮ ಹುಡುಗ ಹೇಳ್ತು, ಪೇಪರ್ಗಳು ನೋಡುತ್ತೆ, ಯವ್ವ ಹಿಂಗೈತೆ ಅಂತ. ಒಳ್ಳೇದ ನಮ್ಮ ದೇ ಭಾರತ ದೇಶಕ್ಕೆ ಒಳ್ಳೇದಾಗೋದಾದ್ರೆ ನಡಿಯಪ್ಪ ಹೋಗೋಣ ಅಂದೆ. ಕರ್ಕೊಂಬಂತು ಕರ್ಕೊಂಬಂದು ಬಂದು ಆಟಗಳು ಎರಡು ಆಟ ಸಿಕ್ಕಿದ್ವು. ಎರಡು ಆಟದ ಬಂದು ಬಸ್ ಬಸ್ ಇಳಿದು ಆಮೇಲೆ ಇಲ್ಲಿ ಬಂದು ಇಲ್ಲಿ ಯಾರು ಇಲ್ಲಿ ಹೇಳಿರು. ಆಮೇಲೆ ಬಂದು ಜನ ಬಂದ್ಬಿಟ್ಟು ಜನದೊಳಗೆ ನಡ್ಕೊಂಡೆ ಬಂದು ಏನಪ್ಪ ನಮ್ಮ ಏನು ಒಂದು ನಮ್ಮ ಉದ್ದೇಶ, ನಮ್ಮ ದೇಶ ಚೆನ್ನಾಗಿರ್ಬೇಕು, ಭಾರತ ದೇಶ ನಗು ನಗ್ತಾ ಇರಬೇಕು. ನೋಡ್ರಿ, ನಮ್ಮ ಸೈನಿಕರು ಒಳ್ಳೇದಾಗಬೇಕು ಅಂದ್ರೆ ನೋಡ್ರಿ, ತಾಯಿ ತಂದೆ ಬಂಧು ಬಳಗ ಎಲ್ಲ ಬಿಟ್ಟು ಒಂದು ಇಲ್ಲಿವಾಗ್ಲೂ ನಮ್ಮ ದೇಶ ಭಾರತ ದೇಶ ಕಾಯ್ತಾವ್ರೆ. ಅವ್ರಿಗೆ ಸರ್ವರಿಗೆ ಒಳ್ಳೇದ, ಅವ್ರಿಗೆ ಒಳ್ಳೇದಾಗಬೇಕು, ನಮ್ಮ ಸೈನಿಕರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ತಾ ಇದ್ದೀನಿ. ಹ್ಞೂ ನೋಡ್ರಿ, ಈಗ ಅದ್ರ ಅದ್ರೊಳಗೆ ಹೆಣ್ಣು ಮಕ್ಕಳು ಸೇರ್ಕೊಂಡವೆ ನೋಡ್ರಿ. ದಿಕ್ಕ ಇದೇ ದಿಕ್ಕು ಬಗ್ಗಲ್ಲ, ಸರ್ವನಾಶ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಮನ್ ಮೊನ್ನೆ ಇಪ್ಪತ್ತಾರು ಜನನ ಬಂದ್ ಹೊಡೆದ್ರು ಟೆರರಿಸ್ಟ್ಗಳು.
ಪಾಕಿಸ್ತಾನ. ಹ್ಞೂ ಮಾಡಿದ್ರು ಕಣಪ್ಪ.
ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆಯಾ ನಿಮಗೆ? ಯಾಕೆ ಹೊಡೆದ್ರು, ಏನು, ಅದಕ್ ಭಾರತ ಏನ್ ಮಾಡ್ಬೇಕೀಗ?
ಎಲ್ಲ ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ. ಮಾಧ್ಯಮದವ್ರ ಮುಂದೆ ಬಿಡ್ಕೂಡ್ದು ಸುಟ್ಟಾಕ್ಬಿಡ್ಬೇಕು ಅಂತ ಹೇಳಿದ್ದೀನಿ. ನೋಡ್ರಿ, ಇದಕ್ಕೋಸ್ಕರ ಬಂದಿದ್ದೀನಿ. ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು. ಈಗ ಮೋದಿ ಹೊರದೇಶಕ್ಕೆ ಹೋಗ್ಕರೆ ಹೊರದೇಶಕ್ಕೆ ಹೋಗ್ಕರೆ ಅನ್ನೋರು, ಯಾಕೆ ಹೋಗ್ಕ ಹೋಗೋರು ಯಾರಿಗೂ ಗೊತ್ತಿಲ್ಲ. ಈಗ ಅಲ್ಲಲ್ಲೇ ಆಯುಧಗಳು ತರಿಸ್ಕೊಂಡು ಯಾವಾಗ ಸೈನಿಕರಿಗೆ ಕೊಟ್ಟು ಬಲ ತುಂಬಿರು ನೋಡ್ರಿ, ಸ ಬಲ ಬಲ ಬಂತು ಅವ್ರಿಗೆ, ದೇಶಕ್ಕೂ ಬಲ ಬಂತು. ನಮ್ಮ ದೇಶ ಹಿಂಗೆ ನಿಂತು ಅವ್ರು ಬಂದ ಮೇಲೆ ನಮ್ಮ ದೇಶ ಒಂದು ಸ್ವಲ್ಪ ಕಳವಾಗಿ ನಗು ನಗುತ್ತಾ ಇದ್ದಾರೆ. ಮಹದೇಶ್ವರ ಮಂಜುನಾಥ ಸ್ವಾಮಿ ಏನ್ರಪ್ಪ, ನಾನು ಮಹದೇಶ್ವರನ ಬೆಟ್ಟ ನಡೆದು ಮಹದೇಶ್ವರನ ಬೆಟ್ಟಗೆ ತಾ ಇಪ್ಪತ್ತೈದು ಮೈಲಿ ತಾಳ್ಬಾರ್ತಿಂದವ ನೋಡ್ರಿ.
ಅವರು ಯಾರೋ ಒಬ್ರು ಹಂಗಂದ್ರು, ಮೋದಿ ಗೆಲ್ಲಲ್ಲ ಅಂದ್ರು. ನಾನೇನಂದೆ, ಸ್ವಾಮಿ ಮಹದೇಶ್ವರನ ಧ್ಯಾನ ಮಾಡ್ಕೊಂಡು ಒಂದು ತೊಟ್ಟು ನೀರು ಕುಡಿದಂಗೆ ಹೋದೆ, ನೀರನ್ನು ಕುಡಿಲಿಲ್ಲ. ಹಂಗೋಗಿ ಆ ಸ್ವಾಮಿ ಮರಿಬಿದ್ದು ನೋಡ್ರಿ, ನೀರು ಕುಡ್ದು ಅನ್ನ ತಿಂದಿದ್ದೀನಿ, ಗೆದ್ರು.
ನಮ್ ಸೈನಿಕರ ಬಗ್ಗೆ ಏನ್ ಹೇಳ್ತೀರಾ ಅಜ್ಜಿ?
ನಮ್ಮ ಸೈನಿಕರ ಬಗ್ಗೆ ಹೇಳುವ, ಎಷ್ಟು ಹೋರಾಡ್ತಾ ಇದಾರೆ ನಮ್ಮ ಸೈನಿಕರು ನಮ್ಮ ದೇಶಕ್ಕಾಗಿ. ಅವ್ರಿಗೆ ಒಳ್ಳೇದಾಗ್ಬೇಕು, ಒಳ್ಳೇದಾಗ್ಲಿ ಅಂತಲೇ ಬಂದಿರೋದು, ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕು.
ಎಲ್ಲ ಯುವಕರಿಗೆಲ್ಲ ಏನ್ ಹೇಳ್ತೀರಾ? ದೇಶದ ಪರವಾಗಿ ಹೆಂಗಿರ್ಬೇಕು ನಿಮ್ ತರ ಅಂತ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳಿದೀವಲ್ಲ, ಎಲ್ಲ ನಗುನ ಇರ್ಬೇಕು. ನಮ್ಮ ಹಿಂದೂಗಳು ಎಲ್ಲ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗಿ ನಮ್ಮ ದೇಶ, ಭಾರತ ದೇಶ ಇರುತ್ತೆ ನೋಡ್ರಿ. ಬರ್ತಾರೆ ನಮ್ಮ ದೇ ನಮ್ಮ ಬಟ್ಟೆ ಹಾಕೊಂಡೇ ಬರ್ತಾರೆ ಅವರು, ಯಾರೇ ಆಗಿರ್ಲಿ. ದುಡ್ಡು ಕೊಡ್ತೀವಿ ಮಾಡ್ರಿ ಅಂತಾರೆ, ಇಷ್ಟು ಕೊಡ್ತೀವಿ ಕೊಲೆ ಮಾಡ್ರಿ ಅಂತಾರೆ. ಅದಕ್ಕೆ ಯಾರು ಆಸೆ ಮಾಡಬೇಡ್ರಿ. ನಮ್ಮ ದೇಶ ಚೆನ್ನಾಗಿರ್ಬೇಕು, ಎಲ್ಲರೂ ನಗ್ ನಗ್ತಾ ಇರ್ಬೇಕು. ಆ ಥರ ಯಾರು ಸರ್ವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದೀನಿ ಕಣ್ರಪ್ಪ.
ಈ ತರ ಮತ್ತೆ ಮುಂದೆ ಏನಾದ್ರು ತಿರಂಗ ಯಾತ್ರೆ ಮಾಡಿದ್ರೆ ಅಲ್ಲೂ ಹೋಗಿ ಭಾಗವಹಿಸ್ತೀರಾ ನೀವು? ಅಲ್ಲೂ ಕೂಡ ಹೋಗ್ತೀರಾ?
ಎಲ್ಲಿ ಮೋ ಹೋಯ್ತೀವಪ್ಪ, ಒಳ್ಳೆ ಇಂಥವಕ್ಕೆ ಮಾತ್ರ ನಮ್ಮ ದೇಶಕ್ಕೆ ಮಾಡಿ ಹೋರಾಡೋರಿಗೆ ಹೋಗ್ತೀವಿ, ಹೋಯ್ತು ಕಣಪ್ಪ.
ಈ ತರ ಏನಾದ್ರು ಮತ್ತೆ ಬೇರೆ ಕಡೆ ಕಾರ್ಯಕ್ರಮ ಮಾಡಿದ್ರೆ? ಸರಿ.
ಮಹದೇಶ್ವರ ಮಂಜುನಾಥ ಸ್ವಾಮಿ ಜೈ ಭಾರತ ಜಾನಕಿ ಶಿವ. ಸೈನಿಕರಿಗೆ ಒಳ್ಳೇದಾಗ್ಲಿ ಅಂತ ಬಂದಿದ್ದೀನಿ.
ಎಸ್, ಇದಾಗಿತ್ತು ನೂರ ಮೂರು ವರ್ಷದ ಅಜ್ಜಿಯಾದಂತ ಶಿವಮ್ಮ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.